ಕಲ್ತ್ಕೊಂಡ್ರೆ ನಮ್ದಕ್ಕೆ 200% ರಿಸಲ್ಟ್. ಮೇಡಮ್ ಹೇಳ್ತಾ ಇದ್ದಾರೆ 100% ರಿಸಲ್ಟ್ ಅಂತ, ನಾನು ಹೇಳ್ತಾ ಇದ್ದೀನಿ 200% ರೇಕಿ ಕಲ್ತವ್ರಿಗೆ ಅಂತ. ಹೆಲ್ತು ವೆಲ್ತು ಪ್ರತಿಯೊಂದು ಅಷ್ಟೇ, ಯಾರೇ ಆಗಿದ್ರು ಅಷ್ಟೇ. ನಾನು ಮೇಡಮ್ ಅವ್ರಿಗೆ ವಿತೌಟ್ ಇದು ಮೆಡಿಸನು ಅದು ನನಗೂ ಅಷ್ಟೇ. ನನಗೂ ಈಗ ಮೇಡಮ್ ಹತ್ರ ಬರ್ಬೇಕಾದ್ರೆ ಒಂದು ರೀಸನ್ ಏನು ಅಂದರೆ, ನನಗೆ 10 ಇಯರ್ಸ್ ಬ್ಯಾಕೇ ಆಗಿತ್ತು, ಹೈ BP sugar ಆಗಿತ್ತು. ವಿತೌಟ್ ಮೆಡಿಸನ್ ನಾನು ಧ್ಯಾನ ಮಾಡಿಕೊಂಡೆ ಸುಮ್ಮನೆ ಇದ್ದೆ. ಏನು ಮೇಡಮ್ ಕನೆಕ್ಷನ್ಗೂ ಏನೋ ಆದಿದ್ದೆಲ್ಲ ಒಳ್ಳೇದೇ ಆಯಿತು ಅಂತ ನೋಡಿ ರಾಘವೇಂದ್ರ ಹತ್ರ. ನನಗೆ BTS ಬಸ್ಸಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಸಡನ್ನಾಗಿ ಬ್ರೇಕ್ ಹಾಕಿ ಮಂಡಿಗೆ ಏಟಾಯಿತು. ಮಂಡಿ ಹತ್ರ ಏಟ್ ತಕ್ಷಣ ಏನೋ ನೋಯ್ತಾ ಇದೆ, ನರ ಪ್ರಾಬ್ಲಮ್ ಅಂದ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ತೋರಿಸಿದೆ. ಈ ಥರ ನರು ಏನೋ ಪ್ರಾಬ್ಲಮ್ ಇದೆ ಸೊ ನೋಡಿ ಅಂತ. ಅವರು ಫಸ್ಟ್ ನೀವು ಶುಗರ್ ಟೆಸ್ಟ್ ಮಾಡಿಸಿದ್ರ ಅಂದರು. ಶುಗರಾ? ಹ್ಞೂ, 2 ವರ್ಷದಿಂದ ಟೆಸ್ಟ್ ಮಾಡಿದೆ ಅಂದರೆ ಅವ್ರು ನಕ್ಬಿಟ್ರು. ಏನು ನೀವು ಇಷ್ಟು ಶುಗರ್ ಟೆಸ್ಟ್ 2 ವರ್ಷದಿಂದ ಅಂತೀರಲ್ಲ ಅಂದ್ಬಿಟ್ಟು ಫಸ್ಟ್ ಶುಗರ್ ಟೆಸ್ಟ್ ಮಾಡಿಸಿ ಅಂದರು. ಕಡಿಮೆನೇ ಇತ್ತು, 250 350 ಇತ್ತು. ಫಸ್ಟು ಶುಗರ್ ಟೆಸ್ಟ್ ಕಂಟ್ರೋಲ್ ಮಾಡಿ ಅಂದರು. ಏನಪ್ಪ ಇವ್ರು ಹೀಗೆ ಹೇಳ್ತಾರಲ್ಲ ಅಂದ್ಬಿಟ್ಟು ಸೆಂಟ್ರಲ್ ಆಯುರ್ವೇದಿಕ್ ಎಲ್ಲ ಪ್ರೂಫ್ ಇದೆ ನನ್ನ ಹತ್ರ. ನಿಮ್ಗೆ ಯಾರು ಕೇಳಿದ್ರು ಅಷ್ಟೇ ವಿತ್ ಪ್ರೂಫೇ ನಾನು ಮಾತಾಡೋದು. ಯಾಕೆಂದ್ರೆ ಮೊದಲೇ ಹೇಳ್ತೀನಿ ನೋಡಿ, ಇಂಜಿನಿಯರ್ ಯಾರು ಬೇಕಾದ್ರೂ ಆಗ್ಬೋದು, ಡಾಕ್ಟರ್ ಯಾರು ಬೇಕಾದ್ರೂ ಆಗ್ಬೋದು, ಪೈಲಟ್ ಯಾರು ಬೇಕಾದ್ರೂ ಆಗ್ಬೋದು, MLA ಯಾರು ಬೇಕಾದ್ರೂ ಆಗ್ಬೋದು, ಧ್ಯಾನಿ ಮಾತ್ರ ಅವನೇ ಆಗ್ಬೇಕು, ಇಲ್ಲಿ ಯಾರು ಇಲ್ಲ. ಯಾಕೆಂದ್ರೆ ಎಲ್ಲ ಕಾಪಿ ಪೇಸ್ಟು ಏನಿರ್ತದೆ ಪೇಸ್ಟ್ ನೋಡ್ಕೊಳ್ಳೋದು, ಇಲ್ಲಿ ತಿನ್ನೋದು, ಇಲ್ಲಿ ವಾಂತಿ ಮಾಡೋದು, ಇಲ್ಲಿ ತಿನ್ನೋದು, ಇಲ್ಲಿ ವಾಂತಿ ಮಾಡೋದು. ಇದು ಅನುಭವ ಹಂಗೆ ಬರಲ್ಲ. ಮೇಡಮ್ ಒಂದೇ ಹೇಳಿದ್ರು, ನಿಮ್ಗೆ ಅದು ಏನು ಯಾವ ಥರ ಇದೆ ಸೆನ್ಸ್ ಆಗುತ್ತೆ ಅಂತ. ನಾನು ಯಾಕೆ ಧ್ಯಾನಿ ಅಂದರೆ, ಈಗ ನನ್ನಲ್ಲಿ ಎಲ್ಲ ಯಾರಾದರೂ ಬರ್ತಾರೆ, ಸರ್ ನಂಗೆ ಶುಗರ್ ಅಂತಾರೆ. ನಾನು ಹೇಳೋದು ಅಷ್ಟೇ, 5,000 ಖರ್ಚು ಮಾಡ್ತೀಯಾ 21 ದಿವಸದಲ್ಲಿ? ಇಲ್ಲ ಅಂದರೆ 5,100 ಕೊಡ್ತೀನಿ. ಯಾರಾದ್ರೂ ಮಾಡ್ತೀರಾ? ಏನಕ್ಕೆ ಮೂರೇ ಬರ್ತಾರ, ಕಲಬೆರಕೆ ಕುಡಿಬೇಡ, ಕಲಬೆರಕೆ ತಿನ್ಬೇಡ, ಕಲಬೆರಕೆ ನಿದ್ದೆ ಮಾಡಬೇಡ, ಕಲಬೆರಕೆ ವ್ಯವಹಾರ ಮಾಡಬೇಡ. ನಿನಗೆ ದುಃಖವಾದಾಗ ನನ್ನ ನೆನಪಿರಲಿ, ನಾನೇನು ಮಾಡಲ್ಲ. ಹಂಗೆ ದುಃಖ ಬಂದವ್ರು ಮೇಡಮ್ ಅಂತ ಕಳ್ಸ್ಬಿಡ್ತೀನಿ. ನಾನು ಹೇಳ್ತೀನಿ, ನಾನು ಹೇಳೋದು ಅಷ್ಟೇ ಎಲ್ರಿಗೂ, ನಿಮಗೆ ದುಃಖವಾದಾಗ ನನ್ನ ನೆನಪಿರಲಿ ಅಂತ. ಯಾಕೆಂದ್ರೆ ನಾನು ಹೇಳೋದು ಒಂದೇನೆ, ತುಂಬ ಜನ ಕಳಿಸಿದ್ದೀನಿ. ಏನಪ್ಪ ಅಂದರೆ, ನಿನ್ನ ಕರ್ಮ ಸರಿ ಇಲ್ಲ ಅನ್ಸುತ್ತೆ, ನಮ್ಮ ಮೇಡಮ್ ಇರ್ತಾರೆ, ಅದು ಕೆಲವ್ರಿಗೆಲ್ಲ ಗೊತ್ತಲ್ಲ, ನೀವು ಕಣ್ಣು ದೃಷ್ಟಿ. ನಾನು ಹಂಗೆ ಹೇಳೋದು ಎಲ್ರಿಗೂ. ಇಲ್ಲ ಒಪ್ಪಲ್ರವರು ಧ್ಯಾನ ಅಂದರೆ ಅದೇನು ಸರ್ ಕಾಲು ಕ್ರಾಸ್ ಮಾಡಿ ಕೈ ಕ್ರಾಸ್ ಮಾಡಿ ಏನು ಕಾಣ್ತದೆ ಅಂತಾರೆ. ಅದಕ್ಕೆ ಹೇಳೋದು, ನಿಮ್ಗೇನೋ ದೃಷ್ಟಿ ಆಗ್ಬಿಡ್ತದೆ, ನಿಮ್ಮಲ್ಲಿ ನಿಮ್ಮ ನಂಬಿಕೆ ಇದೆಯಾ ಅಂದ್ರೆ ಹೌದು ಸರ್ ಅಂತಾರೆ. ನನ್ನ ದೊಡ್ಡಪ್ಪ, ನನ್ನ ಚಿಕ್ಕಪ್ಪ, ಅಕ್ಕಪಕ್ಕದೆಲ್ಲ. ನಾಳೆ 1,000 ರೂಪಾಯಿ ತಗೋತಾರೆ ಮೇಡಮು, 3 ದಿವಸ ಟೈಮ್ ಕೊಡ್ತೀನಿ, ಅಲ್ಲಿ ಆಗಲಿಲ್ಲ ಅಂದರೆ ನಾನು 100 ರೂಪಾಯಿ ಸೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲೇ ಗಿರೀಶ್ ಸರ್ ಕೇಳಿ, ತುಂಬ ಜನಕ್ಕೆ ನಾನು ಹಾಗೆ ಕಳಿಸಿರೋದು. ಈಗೂ ಅಷ್ಟೇ. ಅದಾದ್ಮೇಲೆ ನಾನು ಹೇಳಿದೆ, ನನ್ನ ಫ್ಯಾಮಿಲಿ ನನ್ನ ಮಕ್ಕಳುಗಳೆಲ್ಲ ಮಾಡ್ಕೊಂಡೆ. ಇವಾಗಲೂ ನಾವು ಅಷ್ಟೇ ಮೆಡಿಟೇಷನ್ ಪಿರಮಿಡೇ ನಾವು ಮಾಡ್ತಾ ಇರೋದು. 200% ರಿಸಲ್ಟ್, ಹೆಲ್ತು ವೆಲ್ತು ಆರ್ಗ್ಯಾನಿಕ್ಕು ಆಯುರ್ವೇದಿಕ್ಕು ಏನೇ ಇರಲಿ ಹೇಳಲ್ಲ, ಅದು ಹೇಳೋದು ಮಾತ್ರ ಕಲಬೆರಕೆ ಅಂದರೆ ನಾವು ಅದು ಹೇಳೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಅವತ್ತಿಂದ ನಾನು ನೋಡಿರಲಿಲ್ಲ ಮೇಡಮ್ಗೆ. ಇಷ್ಟು ದಿವಸ ಆಗ್ಬಿಟ್ಟು ನಾನು ಬರೀ ಆನ್ಲೈನಲ್ಲೇ ತಗೊಂಡಿದ್ದೆ. ಲಾಸ್ಟ್ ಟೈಮ್ ಬರಬೇಕಾಗಿತ್ತು, ನಂದೇನು ಪಿರಮಿಡ್ ಪ್ರೋಗ್ರಾಮ್ ಇದ್ದಾಗ ಮಿಸ್ ಆಗ್ಬಿಡ್ತು. ಈ ಸರ್ತಿ ಗಿರೀಶ್ ಸರ್ ಬರಲೇಬೇಕು ಅಂತ ಹೇಳಿದ್ದಾರೆ. ಈ ಥರ ಇದೆ. ನಾನು ಯಾಕೆ ನಾನು ಅವತ್ತೇ ಕೇಳಿದೆ ಮೇಡಮ್ಗೆ, ಮೇಡಮ್ ನೀವು ಹೇಗೆ ಮನೆ ಮನೆಗೆ ತಲುಪಬೇಕು ಅಂತ ಹೇಳಿದ್ರೆ ನಂದು ಎರಡು ಸೇರಿಸಿ, ಧ್ಯಾನ ಪ್ಲಸ್ ಇದು ಎರಡು ಸೇರಿಸಿ ನಾವು ತಲುಪಿಸೋಣ ಅಂತ ಹೇಳಿದ್ದೀನಿ. ನಂದು ಮತ್ತೆ ಮೇಡಮ್ ಯಾವಾಗ ಅವಕಾಶ ಕೊಟ್ಟೆ ಕೊಡ್ತಾರೆ. ಈಗ ಟೈಮ್ ಆಯಿತು, ನೆಕ್ಸ್ಟು ಇದೆಯಾ 3 ದಿವಸ ಕೊಟ್ಟು ಮಾತಾಡ್ತೀನಿ ನಾನು, ಆಯ್ತಲ್ಲ. ಯಾಕೆ ಅಂದರೆ ಇದು ಬೇಸಿಕ್ ಸರ್. ಇವತ್ತು ಅಷ್ಟೇ ಎಲ್ರಿಗೂ ಹೇಳುತ್ತೆ ಬೇಸಿಕ್ ABCD. ಇವತ್ತು ಹೇಳ್ತೀನಿ ನಾನು ನೋಡಿದಾಗ, ನಾನು ಕಲ್ತಿರೋದಂಗೆ ಮೇಡಮ್ ಹೇಳ್ತಾರಲ್ಲ ಬೇಸಿಕ್ ಹೇಳ್ಬಿಟ್ಟು, ನಮ್ಮ ಮಾಸ್ಟ್ರು 20 ಗಂಟೆ ಉಲ್ಟಾ ಹೇಳು ಅಂದ್ರು. ಇವಾಗ ಇಲ್ಲಿ 12 ಎಂಟು ಅಂದ್ರೆ ಏನ್ ಹೇಳಿ?
ಮೊಬೈಲ್ ನೋಡ್ತಾರೆ, calculate.
12 8 ಎಲ್ಲಿದೆ 8 12? ಅದಕ್ಕೆ ಬೇಕಾದ್ರೆ ಇವತ್ತು ಅಷ್ಟೇ ನಮ್ಮ ಮಕ್ಕಳಿಗೆಲ್ಲ ಅದೇ ಕಲಿಸ್ತಾ ಇದೀವಿ ನಾವು, ಉಲ್ಟಾನೆ ಬಗ್ಗೆ ಕಲಿಸು, ಇದೆಲ್ಲ ಕಲಿಸು. ಯಾರಿಗಾರ ಅದಕ್ಕೆ ನನ್ಗೆ ಇವಾಗ ಯಾರೇ ಏನೇ ಬಂದ್ರು ನಾನು ಧ್ಯಾನಕ್ಕೆ ಬರ್ತೀವಿ ಅಂದ್ರೆ ಫಸ್ಟು ರೇಖೆ ಇದೆಯಾ ಸರ್, ನಾನು ತಗೊಂಡಿದ್ದೀನಿ, ಬಟ್ ಹೇಳಿ 1,000 ರೂಪಾಯಿ ಆಗಿಲ್ವೋ ನಾನು ಕೊಡ್ತೀನಿ ಅಂತ ಮಾಡ್ತಾ ಇದ್ದೀನಿ. ಬಟ್ ನಡೆದು ಹೇಳಿದ್ದು ಸತ್ಯನೇ ಹೇಳಿ, ಒಳ್ಳೇದು ಹೇಳಿ, ನಿಧಾನ ಹೇಳಿ, ಇನ್ಫಾರ್ಮೇಶನ್ ಇದೊಂದೇ ನಾಲ್ಕು ಮಾತ್ರ ಹೇಳ್ಬಿಡ್ತೀನಿ ಮೇಡಮ್, ಆಗೋಯ್ತು. ಫಸ್ಟು ಅರಿವು, ಅರಿವಿನಿಂದ ಸಂಸಾರ ಮಾಡಿ, ಅರಿವಿನಿಂದ ವ್ಯಾಪಾರ ಮಾಡಿ, ಅರಿವಿನಿಂದ ಸ್ನೇಹ ಮಾಡಿ, ಎಲ್ಲ correct. Information, confirmation, transformation. Madam reiki ಕೊಟ್ಟಿರ್ತಾರೆ, ಹೌದು. ಯಾರು 21 ದಿವಸ ಮಾಡಿಬಿಟ್ಟು ಅಕಸ್ಮಾತ್ ಮೇಡಮ್ ಕೊಟ್ಟಿರ್ತಾರೆ, ನೀವು ಕೊಟ್ಟು ಸರಿ ಇಲ್ಲ ಅಂದ್ರೆ ನಾನು ಬೇಕಾದ್ರೆ 100 ರೂಪಾಯಿ ಸೇರಿಸ್ಕೊಡ್ತೀನಿ, ಯಾರು ಬೇಕಾದ್ರೆ ಅಪ್ಲೈ ಮಾಡ್ಬೋದು ಗಿರೀಶ್ ಸರ್ಗೆ ಹೇಳಿ. ಬಟ್ ಮಾಡ್ಬಿಟ್ಟು ಸುಮ್ಮನೆ ಬುಕ್ ಹಾಕ್ಬಿಟ್ಟು ಇವತ್ತು ಫಿಲಮ್ಗೆ ಹೋಗಿದೆ, ನಾಳೆ ಯಾರೋ ಸತ್ತೋದ್ರು ಹಿಂಗೆ ಹೇಳೋದು ನಾನು ಕೊಡೋದಿಲ್ಲ. ಬಟ್ ನೀವು ಹೇಳೋದು ನಾನು ಹೇಳ್ತೀನಿ, ಯಾಕೆಂದ್ರೆ ನಮಗೂ ಅಷ್ಟು ನಿಮ್ಮ ಕಣ್ಣು ನೋಡಿದ್ರೆ, ನಿಮ್ಮ ಮೂಗು ಬಾಯಿ ನೋಡಿ, ಬಾಯಿ ಆಡಿದ್ರೆ ನಮಗೆಲ್ಲ ಗೊತ್ತಾಗುತ್ತೆ, ಆಯ್ತಲ್ಲ. ಇನ್ಫಾರ್ಮೇಷನ್ ನೋಡಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು, ನಿಧಾನಿಸಿದಾಗ ನಿಜ ತಿಳಿಬೋದು. ಮತ್ತೆ ನೋಡುವ ಇದು ಇಂಪಾರ್ಟೆಂಟು. ಇನ್ಮೇಲಾದ್ರೂ ಯಾರು ರೇಖೆ ಬಂದಿರ್ತಾರಲ್ಲ ಹಳೇದೆಲ್ಲ ಬಿಟ್ಬಿಡಿ, ಇನ್ಮೇಲಾದ್ರೂ ಅಷ್ಟೇ 21 ದಿವಸ ಅಷ್ಟೇ ನೋಡುವ ನೋಟ ಸುದ್ದಿ ಇರಬೇಕು, ಆಡುವ ಮಾತು ಸುದ್ದಿ ಇರಬೇಕು, ಮಾಡುವ ಕೆಲಸ ಸುದ್ದಿ ಇರಬೇಕು. ಇಷ್ಟು ಮಾಡ್ಕೊಂಡು ಬಂದೆ ಸರ್. ಯಾರು ಎಷ್ಟೇ ನಂಬಿಕೆ ಇದ್ದು ಮೇಡಮ್ ಹೇಳಿಲ್ಲ, ನಾನು ಮೇಡಮ್ ಅದು ಹೇಳ್ತಾ ಇದ್ದೀನಿ, ಮೇಡಮ್ ಏನು ಯಾಕೆ ಬಿಟ್ಟೆ ಅದೇ ಥರ ನಂದು. ನಾನು ಕಲ್ತಿದ್ದು tailoring, typing, driving, trading, organic, ayurvedic, ಇನ್ನೇನಿಲ್ಲ ಸಾಯೋದು ಕಲ್ತ್ಬಿಟ್ಟಿದ್ದೀನಿ. ಹೆಂಗೆ ಅಂದರೆ ಆಲ್ರೆಡಿ ನಂದು ಆಗಿದೆ. 2004ರಲ್ಲಿ 20 ಅಡಿ ಬಿದ್ದಿದ್ದೀನಿ. ನನ್ನ ಫ್ರಂಟ್ಗೆ ನನ್ನಿದ್ದ ಫ್ರಂಟಲ್ಲಿ ಸ್ಪಾಟ್ ಔಟು, ಬ್ಯಾಕಲ್ಲಿ ಸ್ಪಾಟ್ ಔಟು. ಅದು ಅವಾಗ SM Krishna ಅವರು CM ಆಗಿದ್ದಾಗ ಧರ್ಮಪುರದಲ್ಲಿ ಆಗಿದ್ದಂಥ ಆಕ್ಸಿಡೆಂಟು. ಯಾಕೆ ಬದುಕಿಸಿದ್ರು ಭಗವಂತ ಇಂಥದ್ದನ್ನೆಲ್ಲ ನೋಡೋಕ್ಕೆ, ನಿಮ್ಮಂತ ನೋಡೋಕ್ಕೇನು. ನೆಕ್ಸ್ಟ್ ಟೈಮ್ ಸಿಗೋಣ ಸರ್, ಟೈಮ್ ಆಯ್ತು ಅನ್ಸುತ್ತೆ. Thank you, thank you madam.
Thank you, thank you sir, thank you.
Thank you sir, thank you very much.
ಒಳ್ಳೆದಾಗಲಿ sir.
So ಎಲ್ಲರೂ ಕೂಡ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ದಾರೆ. ಇನ್ನ ನನ್ನ ತುಂಬಾ ಸ್ಟೂಡೆಂಟ್ಗಳಿದ್ದಾರೆ ಮೇಡಮ್. ಸೊ ನಮ್ಮ ಅಭಿಪ್ರಾಯ ಹಂಚ್ಕೊಳ್ಳೋದಿಕ್ಕೆ ಎಲ್ಲರೂ ಹೇಳ್ತೀನಿ ಒಂದೇ ಒಂದು ಮಾತು ನಿಮ್ಮೆಲ್ರಿಗೂ. ಓಕೆ, ಇಲ್ಲ ನಾನೇ ಕೇಳ್ತೀನಿ. ಓಕೆ, ಎಲ್ಲರಿಗೂ ರೇಖಿ ವರ್ಕ್ ಆಗ್ತಾ ಇದೆಯಾ? ಸೆಕೆಂಡ್ ಲೆವೆಲ್ ಅವ್ರು ಮಾತ್ರ,
Second level only, second level ನೀವು ಹೇಳಿ.
ಚೆನ್ನಾಗಿ ಆಗ್ತಾ ಇದೆ ಮೇಡಮ್, ಇಲ್ಲ ಆಗ್ತಿದೆ. ಓಕೆ, ಒಂದು ನಾನು ಕೇಳೋ ಪ್ರಶ್ನೆಗೆ. ಓಕೆ, ಸೆಕೆಂಡ್ ಫಸ್ಟ್ ಲೆವೆಲ್ ಈಗ ಲಾಸ್ಟ್ ಟೈಮ್ ತಗೊಂಡಿದ್ದು, ಆನ್ಲೈನ್ ತಗೊಂಡಿದ್ದು ಏನೋ, ಎಲ್ರಿಗೂ ರೇಖಿ ಮಾಡೋದಕ್ಕೆ ಆರಂಭ ಮಾಡಿದಾಗ ನಮ್ಮೊಟ್ಟಿಗೆ ಯಾವುದೋ ಒಂದು ಶಕ್ತಿ ಇದೆ, ನಮ್ಮ ಹತ್ರ ಏನೋ ಒಂದು ಎನರ್ಜಿ ಇದೆ ಅನ್ನೋ ಫೀಲ್ ಆಗಿದೆಯಾ? ಕೈ ಎತ್ತಿ.
3 ಆಗಿರೋರು ಕೂಡ 3 ಬಂದಿರೋರು ಸುಧಾ 3 ಬಂದಿರೋರು.
ತಗೊಂಡಿರೋರು ಮಾತ್ರ ಕೈ. 3 ಬಂದಿರೋರು ಎತ್ಬೋದು. ಓಕೆ, 100% ಗುಡ್. ಅಲ್ಲಿಗೆ ಓಕೆ. ನೀವು ರೇಖಿ ಪ್ರಾಕ್ಟೀಸ್ ಮಾಡಿದ ನಂತರ ನಿಮ್ಮ ಮೈಂಡ್ ಪೀಸ್ಫುಲ್ ಆಗಿರುತ್ತಾ? ಓಕೆ, ರೈಸ್ your hands. ಎತ್ತಿ ಕೈ. ಗುಡ್. ನೀವು ಎತ್ತುತ್ತಾ ಇರೋದ್ ಕೈ ನನಗೋಸ್ಕರ ಅಲ್ಲ, ಯಾರಿಗೋಸ್ಕರ? ರೇಖಿಗೋಸ್ಕರ. ಗೀತಾ ಚಂದ್ರಶೇಖರ್ ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಬಟ್ ರೇಖಿ ನಿತ್ಯ ನಿರಂತರ ಶಾಶ್ವತ. ನಾವು ಹೋದ್ರೂ ನಮ್ಮ ಮುಂದಿನ ಪೀಳಿಗೆಗಳು ಈ ಅದ್ಭುತವಾದ ವಿದ್ಯೆಯನ್ನ ಕಲಿಬೇಕು. ಮತ್ತೆ ರೇಖಿ ಒಳಗಡೆ ಬಂದ್ಮೇಲೆ confidence level super good. Okay, ನೋಡಿ ಎಲ್ಲರೂ ಕೂಡ ಕೈ ಎತ್ತಿದ್ದಾರೆ. ಸೊ ನಿಮ್ಮೆಲ್ರಿಗೂ ಕಾನ್ಫಿಡೆನ್ಸ್ ಲೆವೆಲ್ ಬಂದಿದೆ. ಏನೇ ಬಂದ್ರು ಯಾವುದೋ ಒಂದು ಶಕ್ತಿ ಇದೆ ನಮ್ಮನ್ನು ಕಾಪಾಡುತ್ತೆ. ಏನನ್ ಬೇಕಾದ್ರೂ ಬದಲಾವಣೆ ಮಾಡುವಂತ ಶಕ್ತಿನ ಭಗವಂತ ನನಗೆ ಕೊಟ್ಟಿದ್ದಾನೆ. ಇದು ಬರುತ್ತೆ. ಇದು ಬಂದ್ಬಿಟ್ರೆ ನೀವೆಲ್ಲಾನು ಚೇಂಜ್ ಮಾಡ್ತೀರಾ. Because ಇದು ಯಾವಾಗ ಬರುತ್ತೆ? ಇಲ್ಲಿ ಒರಿಜಿನಲ್ ಆಗಿ ಕೇಳೋದು, ವಾಟರ್ ಅಂಡ್ ರೈಸ್ ಎಷ್ಟು ಜನ ಮಾಡ್ತೀರಾ ಪ್ರಾಮಾಣಿಕವಾಗಿ? ಗುಡ್. ಓಕೆ ಮೇಡಮ್, ರುಚಿ ಚೇಂಜ್ ಆಗುತ್ತಾ?
ಮ್ಯಾಮ್, ದೇವಸ್ಥಾನದಲ್ಲಿ ತೀರ್ಥನ ಎಷ್ಟು ಭಯಭಕ್ತಿಯಿಂದ ಕುಡಿತೀರೋ ಹಾಗೆ ನಮ್ಮನೆಯಲ್ಲಿ ವಾಟರ್ ಎನರ್ಜಿ ಡೈಲಿ ಮಾಡ್ತೀನಿ. ಎಲ್ಲರೂ ಕೂಡ ಕುಡಿತಾರೆ ಮ್ಯಾಮ್. ಎಲ್ಲರೂ ಆರೋಗ್ಯ, ಮನಸ್ಥಿತಿ, ದೇಹ ಸ್ಥಿತಿ ಎಲ್ಲ ಬದಲಾಗಿದೆ. ಹೇಳ್ಕೊಳಕ್ ಖುಷಿ ಆಗುತ್ತೆ. ನಮ್ಮ ಯಜಮಾನ್ರು ಎದ್ದಿದ ತಕ್ಷಣ ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ, ಧ್ಯಾನ ಮಾಡ್ಬಿಟ್ಟು ಫಸ್ಟ್ ವಾಟರ್ ಎನರ್ಜಿ ಮಾಡಿ ಬಾಟ್ಲಲ್ಲಿ ತುಂಬಿಟ್ಬಿಡು ಅಂತಾರೆ. So it works.